ಇವತ್ತು Dharmasthala ಪಾದಚಾರಿಗಳು ಎಲ್ಲಿಂದ ಬರ್ತಾ ಇದ್ದಾರೆ ಅಂತ ಕೇಳೋಣ. ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿರತ್ನಮ್ಮ.
ಮುನಿರತ್ನಮ್ಮ. ನಿಮ್ಮದು?
ಚೌಡಮ್ಮ.
ಚೌಡಮ್ಮ. ಎಲ್ಲಿಂದ ಬರ್ತಾ ಇದ್ದೀರಾ?
ಅರಸೀಕೆರೆ.
ಯಾವತ್ತು ಹೊರಟಿದ್ದು ಅಲ್ಲಿಂದ?
ನಾವು ಸೋಮವಾರ 3 ಗಂಟೆ.
3 ಗಂಟೆಗೆ ಹೊರಟ್ರಿ. ಹರಕೆ ಏನಾರು ಇದೆಯಾ ಇಲ್ಲ?
ಹರಕೆ ಮಾಡ್ಕೊಂಡಿದ್ವಿ ಸರ್.
ಹರಕೆ ಅಂದ್ರೆ ಏನಂತ ಹೇಳ್ಬೋದಾ?
ನಮ್ಮದು ಜಮೀನಿಂದ ಕಷ್ಟ ಇತ್ತು.
ಹಾಂ, ಆಯ್ತಾ ಅದು?
ಹಾಗೆ ಒಳ್ಳೇದಾಗಿತ್ತು.
ಚಳಿ ಹೆಂಗಿದೆ ನಮ್ಮ ಕಡೆ ಎಲ್ಲ? ಆಯ್ತು, ಹೋಗಿ ಬನ್ನಿ, ಒಳ್ಳೇದಾಗಲಿ. ನೋಡಿ, ಹರಕೆಗೋಸ್ಕರ ಬಂದಿದ್ದಾರೆ. ಸರ್, ನಿಮ್ಮ ಊರು?
ಬೆಂಗಳೂರು ಹತ್ರ ಚೆನ್ನೈನಹಳ್ಳಿ ಅಂತ.
ಆದಷ್ಟು ರೋಡ್ ಸೈಡಲ್ಲೇ ಹೋಗಿ. ಮಧುಗಿರಿ.
ಬೆಂಗಳೂರು.
ನಿಮ್ಮ ಊರಣ್ಣ?
ಬೆಂಗಳೂರು.
ಬೆಂಗಳೂರಿಂದ ಬರ್ತಾ ಇದ್ದೀರಾ? ಯಾವತ್ತು ಹೊರಟ್ರಿ?
ಗುರುವಾರ 5ನೇ ತಾರೀಕು.
5ನೇ ತಾರೀಕು. ಹೇಗಿತ್ತು ಜರ್ನಿ ಎಲ್ಲ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮುನ್ನಾಥನ ಆಶೀರ್ವಾದ ಎಲ್ಲ ಚೆನ್ನಾಗಿದೆ.
ಟಯರ್ಡ್ ಆಯ್ತಾ?
ಮುನ್ನಾಥನ ಆಶೀರ್ವಾದ ಇದೆ. ಯಾಟ ಎರಡು ಒಂದ್ಸಲ ಏನೊಂದ್ಸಲ.
ಆರಾಮಿತ್ತಾ?
ಆರಾಮ್.
ಮತ್ತೆ ಹೆಂಗಿತ್ತು ನಮ್ಮ ಸೈಡೆಲ್ಲ?
ತುಂಬಾ ಚೆನ್ನಾಗಿದೆ. ನಾವು ಒಂದು 12 ವರ್ಷದಿಂದ ಮಾಡ್ತಾ ಇದೀವಿ.
ಕ್ಲೀನ್ ಮೇಂಟೆನೆನ್ಸ್ ಮಾಡಿದ್ದಾರೆ.
ಹಾಂ,
ಒಳ್ಳೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ ಜನಗಳಿಗೆ. ತುಂಬಾ
ಅಗಲ ಮಾಡಿದಾರೆ ರೋಡ್ ಸೈಡನ್ನು. ಅಬ್ಸರ್ವ್ ಮಾಡಿದ್ರ?
ತುಂಬಾ ಚೆನ್ನಾಗಿಟ್ಟಿದ್ದಾರೆ, ಕ್ಲೀನ್ ಮಾಡಿದ್ದಾರೆ.
ಹಾಂ,
ಧಾನ್ಯಗಳು ರೋಡ್ ತುಂಬಾ
ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ,
ಕಾಫಿ, ಟೀ, ಬಿಸ್ಕೆಟ್, ಹಣ್ಣು,
ಬಿಸ್ಕೆಟ್, ನೀರು,
ಎಲ್ಲ ಕಡೆನೂ.
ಎಲ್ಲ ಕಡೆ.
ಉಳ್ಕೊಳಕ್ಕೆ ವಸತಿ ಇಂಪಾರ್ಟೆಂಟ್, ಉಳ್ಕೊಳಕ್ ವಸತಿ
ಕೊಟ್ರಾ?
ಬೇಜಾನ್ ಕಡೆ ವಸತಿ.
ಎಲ್ಲಿ ಹಾಲ್ಟ್ ಆದ್ರಿ? ಕೊನ್ನೇರಲ್ಲಿ ಹಾಲ್ಟ್ ಆದ್ರ? ಎಷ್ಟನೇ ವರ್ಷದ ಹೋಗ್ತೀರ ನೀವು?
ನಾವು 12ನೇ ವರ್ಷ.
12ನೇ ವರ್ಷ, ಗ್ರೇಟ್.
12 ಇದೆ, 18 ಇದೆ, 20 ಇದೆ.
3 ಬ್ಯಾಚ್ ಐತೆ.
ಹೌದಾ?
18 ಮೇಲೆ 20 ಆಗಿದೆ ನಮ್ದು.
ನಮ್ಮ ಬಾಸ್ ನೋಡಿ ಅವರು ಹೋದ ವಾರದಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ರು.
ಯಾರು?
ಮಂತ್ರಾಲಯಕ್ಕೆ ಹೋಗ್ತೀವಿ.
380 kilometre only.
ನಡ್ಕೊಂಡು ಹೋಗಿದ್ರಾ?
ನಡ್ಕೊಂಡು 7 ಡೇಸ್ ಅಲ್ಲಿ ಹೋಗಿದ್ದಾರೆ. Daily 50 kilometres.
Wow. ನಿಮ್ಮ ಹೆಸರು ಒಂದು?
ನನ್ನ ಹೆಸರು ನಟರಾಜ್ ಅಂತ ಹೇಳಿ.
ನಟರಾಜ್ ಅಂತ.
57 ವರ್ಷ ಮುಗೀತು.
ನಮಗೆ ಆಗಲ್ಲ ಹುಡುಗರಿಗೆ.
ನಡೆಯೋದಂದ್ರೆ ತುಂಬಾ ಖುಷಿ.
ವರ್ಷಕ್ಕೊಂದು 4 ಮಾಡ್ತೀವಿ.
ಕಸ ಎಲ್ಲ ಹಾಕ್ತೀರಿ? ಪ್ಲಾಸ್ಟಿಕ್ ಎಲ್ಲ ಕಸದ ಬುಟ್ಟಿಲಿ ಹಾಕ್ತಾ ಇದೀರಾ?
ಚೀಲಗಳಿಟ್ಟಿದ್ದಾರೆ, ಅದಕ್ಕೆ ಸಪ್ರೇಟ್ ಜಾಗ ಮಾಡಿದ್ದಾರೆ, ಅದಕ್ಕೆ ಹಾಕ್ಬಿಟ್ಟು ಬರ್ತೀವಿ.
ನೋಡಿ, ಅಲ್ಲೇ ಹಾಕಿ ನೀವು ಸಹ.
ಹಂಗೂ ಖಾಲಿ ಅಂದ್ರೆ ಬ್ಯಾಗಲ್ಲಿ ಹಾಕೊಂಡು ಹೋಗ್ತೀವಿ. ಅದಕ್ಕೆ ಎಲ್ಲರೂ ಬ್ಯಾಗ್ ಮೇಂಟೈನ್ ಮಾಡಿರ್ತೀವಿ.
ಹಾಂ, ಯಾಕೆ ಹೇಳಿ, ಪರಿಸರ ಹಾಳು ಮಾಡಬಾರ್ದು ಅಲ್ವಾ? ಹ್ಞೂ. ಅಣ್ಣ, ನೀವು ಯಾವ ಊರಿಂದ ಬಂದಿದ್ದೀರಾ?
ನಾವು ಇದೇ ಊರು, ವಾಲಂಟಿಯರ್ಸ್ ಆಗಿ ಕೆಲಸ.
ವಾಲಂಟಿಯರ್ಸಾ? ಹೆಂಗಿದೆ ವರ್ಕ್ ಎಲ್ಲ?
ಚೆನ್ನಾಗಿ ನಡೀತಿದೆ.
ಚೆನ್ನಾಗಿ ನಡೀತಿದ್ಯಾ?
ಖುಷಿ ಆಯ್ತಕ್ಕ, ಕೇಳ್ದೆ ಜಾಗ ಬೇರೆ ಕೊಟ್ಟಿದ್ದೀರಾ, ಈ ಥರ ಸೇವೆ ಮಾಡ್ತಿದ್ದೀರಾ, ಹೇಗೆ ಅನಿಸ್ತಿದೆ?
ಖುಷಿ ಅನಿಸ್ತಾ ಇದೆ, ತುಂಬಾನೇ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದ್ಯಾ? ಹಾಂ, ಆಸೆ ಇತ್ತಾ?
ಈ ತರ ಸೇವೆ ಮಾಡ್ಬೇಕು ಅಂತ ಆಸೆ ಇತ್ತು, ಅದು ಅವಕಾಶ ಸಿಕ್ಕಿದೆ, ಇವಾಗ ತುಂಬಾನೇ ಖುಷಿ.
ಹಾಂ, ವಾಲಂಟಿಯರ್ಸ್ ನೀವು? ವಾಲಂಟಿಯರ್ಸ್ ವರ್ಕ್ ಮಾಡ್ತಿದ್ದೀರಾ?
ನಾವು Dharmasthala ಸಂಘದ ವಿಪತ್ತು ಶೌರ್ಯ ವಿಭಾಗ.
ಹಾಂ ಹಾಂ, ಅವ್ರ ಕಡೆಯಿಂದ. ಓಕೆ, ಈ ಥರ ಸೇವೆ ಮಾಡ್ತಿದ್ದೀರಾ ಬಂದು.
ಮಾಡ್ತೇವೆ, ಯಾವಾಗ್ಲೂ ಮಾಡ್ತಾನೆ ಇರ್ತೀವಿ. ಇಲ್ಲ, Dharmasthala ಸಂಘದ ಅವಕಾಶ ಸಿಕ್ಕಿದ್ರೆ ಬಿಡ್ಬೇಡಿ ಅಂತ ಹೇಳ್ತಾರೆ.
ಬೇರೆಯವ್ರಿಗೆ ಏನು ಹೇಳ್ತಾರೆ ಈ ಥರ ಸೇವೆ ಮಾಡಕ್ಕಿದ್ರೆ? ಬಿಡ್ಬೇಡಿ ಮಾಡಿ ಅಂತ. ತುಂಬ ಖುಷಿ ಆಗುತ್ತೆ ನೋಡಿ, ಇಂಥ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅದಕ್ಕಿಂತ ಸೇವೆಗಳು ಮಾಡ್ತಾ ಇರ್ಬೇಕು. ನಿಮ್ಮೂರು?
ತುರುವೇಕೆರೆ ತಾಲೂಕು, ದಬ್ಬೆಘಟ್ಟ ಹೋಬಳಿ, ವಡಕೆಘಟ್ಟ ಅಂತ.
ಬರ್ಬೇಕು. ಯಾವತ್ತು ಹೊರಟ್ರಿ?
ಭಾನುವಾರ ಬೆಳಿಗ್ಗೆ 10:30ಗೆ
ಭಾನುವಾರ ಬೆಳಿಗ್ಗೆ. ಬೇಗ ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀವಿ. ಇದ್ರೆ ನವಗ್ರಹ ದಾನ ಕೊಡ್ಬೇಕಲ್ಲಿ ಶನಿದೇವ್ರಿಗೆ ಅಭಿಷೇಕ ಮಾಡಿಸ್ಬೇಕು, ಆ ಉದ್ದೇಶಕ್ಕೋಸ್ಕರ ಬೇಗ ಹೋಗ್ತಾ ಇದ್ದಾರೆ.
15. ಸರಿ, ಒಳ್ಳೇದಾಗ್ಲಿ.
ನಮ್ಮೂರ ಒಂದು 150 ಸೀಟ್ ಬಂದಿದೆ, ಅವ್ರು ಹಿಂದೆ ಬರ್ತಾರೆ ಕ್ಯಾಂಪು, ನಾನು ಅವ್ರಿಗೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಷ್ಟೇ.
ಹಾಂ, ಪ್ರಸಾದ ಎಲ್ಲ ಹೇಗಿತ್ತಣ್ಣ?
ಯಾರೋ ಹೇಳಿದ್ರು ಚೆನ್ನಾಗಿ ಸರ್,
ಚೆನ್ನಾಗಿತ್ತಾ? ಹೆಂಗಿತ್ತು ವ್ಯವಸ್ಥೆ ಜಾಗದ್ದೆಲ್ಲ?
ಏನಿಲ್ಲ, ಚೆನ್ನಾಗಿ ಬರ್ತಾ ಇದ್ದೀವಿ, ಖುಷಿ ಆಯ್ತಾ.
ಖುಷಿ ಆಯ್ತಾ?
ಅದೇ
ಏನು ಹೇಳಕ್ ಇಷ್ಟಪಡ್ತೀರಾ ಅವರಿಗೆ?
ಅವ್ರಿಗೆ ದೇವ್ರು ಒಳ್ಳೇದು ಮಾಡಿದ್ರೆ ಕೇಳ್ತಾರೆ ಸರ್ ಅಷ್ಟೇ. ನಾವು ಹೆಂಗೆ ದೇವ್ರಿಗೆ ನಮ್ಗೆ ಒಳ್ಳೇದು ಮಾಡಿದ ಕೇಳ್ತೀವೋ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನನ್ನ ಆಸೆ. ಮಂಜುನಾಥ ಆಶೀರ್ವಾದ ಎಲ್ಲರಿಗೂ ಇರಲಿ.
ಒಳ್ಳೆ ಕೆಲಸ.
ಹಾಂ,
ಮತ್ತೆ ಇಂತಹ ಒಂದು Padhayathre ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಅವರ ಸೇವೆ ಮಾಡಿದ್ರೆ ಪುಣ್ಯ ಬರುತ್ತೆ ಎನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ಇಂಥ ಒಂದು ಭಕ್ತರ ಸೇವೆ ಮಾಡಿರುವಂತ ಪುಣ್ಯ ಕೂಡ ಅವರಿಗೆ ಸಿಗ್ಲಿ ಮತ್ತು ಇನ್ನಷ್ಟು ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ಮುಂದೆ ನಡೀತಾ ಹೋಗ್ಲಿ.
ಹ್ಞೂ,
ನಮ್ಮ Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರ, ಸಪೋರ್ಟ್ ಯಾವತ್ತೂ ಅವರಿಗೆ ಇರ್ತದೆ ಅಂತ ನಾವು ಅವರಿಗೆ ಶುಭ ಹಾರೈಕೆಯನ್ನ ಮಾಡ್ತಾ ಇದ್ದೀವಿ.
ಇವರೇ ನೋಡಿ ನಮ್ಮ ದಾನಿಗಳು ಗಿರೀಶ್ ಅಂತ. ಹೇಗೆ ಐಡಿಯಾ ಬಂತು ನಿಮಗೆ ಮಾಡ್ಬೇಕು ಅಂತ ದಾನದಿದು?
ಸರಿ ಸರ್. ಇಲ್ಲ, ಆ್ಯಕ್ಚುಲಿ ನಾವು ಅಲ್ಲಿ ಇದು ಮಾಗಣ ಸೇವಾ ಸಮಿತಿ ಮೂಡಿಗೆರೆ ಇದೆಯಲ್ಲ, ಅಲ್ಲಿಗೆ ನಾವು ನಮ್ಮ ಇದರಿಂದ ಸೇವಾರ್ಥ ಕೊಡ್ತಾ ಇದ್ದು.
ಹಾಂ ಹಾಂ
ಅಂದರೆ ನಮಗೆ ಈ ಸ್ಥಳ ಈ ಥರ ಕೊಡಲಿಕ್ಕೆ ಆ ಪ್ಲೇಸ್ಗಳು ಇರಲಿಲ್ಲ.
ಹಾಂ
ಈಗ ನಾವು ಪೆಟ್ರೋಲ್ ಬಂಕ್ ಪರಿಚಯ ಮಾಡೋದು 6 ಮಂತ್ ಆಯಿತು.
ಹಾಂ
ಆವಾಗ ನಮಗೆ ನಮ್ಮ ಮನೆಯವರಿಗೆ ಒಂದು ಈ ಥರ ಜಾಗ ಸಿಕ್ಕಿದ್ರೆ ಇನ್ನು ಈ ಥರ ಪಾದಯಾತ್ರೆಗಳಿಗೆ ಒಂದು ದೇವರಿಗೆ ಸೇವೆ ಮಾಡೋಣ ಅಂತ ನನ್ನ ಮನಸ್ಸಾಯಿತು.
ಹಾಂ ಅನ್ಕ.
ಆ ಪ್ರಯುಕ್ತ ಒಂದು 3 ದಿವಸ, ಅಂದರೆ ಇವತ್ತು ನಾಳೆ ಅನ್ನದಾನ ಟೈಪ್ ಮಾಡಿ ನಾಡ್ದೊಂದು ಪಾನೀಯದ ವ್ಯವಸ್ಥೆ ಮಾಡೋಣ ಅಂತ.
ಹಾಂ, ನಾಡ್ದು ಖುಷಿ ಆಗತ್ತೆ. ನಿಮ್ಮದು ಉದ್ದೇಶ ಒಳ್ಳೇದಿದೆ, ಒಳ್ಳೇದಾಗ್ಲಿ.
ಎಲ್ಲ ದೇವರ ಆಶೀರ್ವಾದ ಸರ್.
ನಾವು ಶೌರ್ಯ 70 ನಿರ್ಮಾಣ ಘಟಕ ಗೋಣಿಬೀಡು ಹೋಬಳಿಯಲ್ಲಿ ಪ್ರತಿ ಈ ಥರ ಸೇವೆಗಳೆಲ್ಲ ಪಾಲ್ಗೊಳ್ತೀವಿ.
ಹಾಂ ಹಾಂ
ಯಾವುದೇ ಆದರೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇದನ್ನು ಕೆಲಸಗಳನ್ನ ಮಾಡ್ತೀವಿ.
ಹಾಂ, ಒಳ್ಳೇದಾಗ್ಲಿ. ಇದೇ ಥರ ಮಾಡ್ತಾ ಹೋಗಿ ಸೇವೆನ.
ಖಂಡಿತ ಸರ್.
ನಿಮ್ದು ಯಾವ ಊರು?
ಅರಸೀಕೆರೆ.
ಹೆಸರು?
ಸಿದ್ದೇಶ್ ಅಂತ.
ಸಿದ್ದೇಶ. ಹೆಂಗಿತ್ತು ಸೇವೆ ಅಲ್ಲಿ ಇಲ್ಲಿ?
ಅದು ಪರವಾಗಿಲ್ಲ, ಚೆನ್ನಾಗಿದೆ, ಒಳ್ಳೇದಾಗಲಿ ಅಂತ.
ಹ್ಞೂ.
ಕಸವನ್ನು ಕಸದ ಬುಟ್ಟಿಯಲ್ಲೇ ಹಾಕಿ, ಪರಿಸರ ಹಾಳು ಮಾಡಬೇಡಿ, ಪರಿಸರ ಉಳಿಸಿ, Padhayathre ಮಾಡಿ ಪರಿಸರ ಉಳಿಸಿ ನೋಡಿ. ಪಾಪ ಇವರು ಇದೆಲ್ಲ ಕೊಟ್ಟು ವಾಶ್ರೂಮ್ ವ್ಯವಸ್ಥೆನೂ ಮಾಡಿಸಿದ್ದಾರೆ. ಯೂಸ್ ಮಾಡ್ಕೊಳ್ಳಿ ಪಾದಾಚಾರಿಗಳು. ಮುಖ್ಯವಾಗಿ ಪಾದಾಚಾರಿಗಳಿಗೆ ಬೇಕಾಗಿರೋದೇನು? ತಿಂಡಿ, ಭೋಜನದ ವ್ಯವಸ್ಥೆ, ಹಾಗೆ ಶೌಚಾಲಯದ ವ್ಯವಸ್ಥೆ ಎಲ್ಲ ಇಲ್ಲೇ ಸಿಗುತ್ತೆ. ಆರಾಮಾಗಿ ಹೋಗಿ ಬರ್ಬೋದು.
ಹಾಯ್
ನಿಮ್ಮದು ಊರು ಅಣ್ಣ?
ಸರ್, ಬೆಂಗಳೂರು.
ಬೆಂಗಳೂರಿಂದ ಬಂದಿದ್ದೀರಾ? ಅಲ್ಲಿಂದ ಯಾವತ್ತು ಹೊರಟ್ರಿ?
ಸರ್, ನಾಳೆ ಮೊನ್ನೆ ಮೊನ್ನೆ ಹೊರಡಿದ್ದು, ಇವತ್ತು ಬಂದು ಇಲ್ಲಿ ತಲುಪಿದೀವಿ.
ಹಾಂ, ಪ್ರಸಾದ ತಗೊಂಡ್ರಾ ಇಲ್ಲಿ?
ಹಾ ಸರ್, ತಗೊಂಡ್ವಿ.
ಹಾಂ ಹಾಂ
ಸೂಪರ್ ಚೆನ್ನಾಗಿತ್ತು, ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗೈತೆ. ಇವರು ನಮ್ ನಾದಿನಿ, ಮತ್ತೆ ಇವನು ಬಾಮೈದ.
ಹಾಂ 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 ಹಾಂ.
ನಾನೊಂದು ಮಾತು ಹೇಳ್ತೀನಿ, ಒಂದ್ ಹುಡುಗಿಗೆ ಸ್ವಲ್ಪ ಜೂಮ್ ಮಾಡಿ ಫೇಸ್ ತೋರಿಸಿ ಸರ್.
ಯಾರು ಯಾರು ಅವರಾರ?
ಸ್ವಲ್ಪ ಜೂಮ್ ಮಾಡಿ.
ಮಾಡಿದೆ ಖುಷಿನಾ?
Okay sir, okay sir.
Okay bye. Soup ಮಾಡ್ಬೇಕಂತೆ ಮಾಡಿದೆ. ಶೆಲ್ ಪೆಟ್ರೋಲ್ ಬಂಕ್ ನೋಡಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಪಾಪ, ಒಳ್ಳೇದಾಗ್ಲಿ ಅವರಿಗೆ. ನೋಡಿ ಶೌಚಾಲಯ ವ್ಯವಸ್ಥೆ ಇಲ್ಲೆಲ್ಲ ಇದೆ, ಒಳಗಡೆ ಹೋಗ್ಬೋದು. ಶೌಚಾಲಯ ಅದು ನಿಮ್ಮದು 1 2 ಎಲ್ಲ ಇಲ್ಲ ಮುಗಿಸ್ಕೊ ಬರ್ಬೋದು. ನಿಮ್ಮ ಹೆಸರು?
ಪುನೀತ್.
ಏನೇನು ಮಾಡಿಸಿದ್ದೀರಾ?
ಪಲಾವು, ಕಾಫಿ, ಟೀ.
ಹಾಂ, ಟೀ ಡಿಕಾಕ್ಷನ್ ರೆಡಿ ಇದೆ, ಟೀ ಆಗಿದೆ, ಈ ಕಡೆ ಹಾಲಿದೆ. ಖುಷಿಯಾಗೆ ಮಾಡಿ ಆಯಿತಾ?
ಹಾಂ ಸರಿ ಅಣ್ಣ, ಸರಿ.
ಮಾಡಿ, ನಿಮಗೂ ಒಳ್ಳೇದು ಮಾಡಲಿ ಪಾಪ.
ಹಾಂ,
ಟೀ ಖಾಲಿ ಆಯಿತು ಒಂದು ರೌಂಡು.
7-8 ಆಯ್ತಾ ಅಂತ.
7 8. ಓಹೋ, ಇವ್ರು ಎಷ್ಟು ಜನ ಆದ್ರು ಭಕ್ತಾದಿಗಳು ಬೆಳಗಿಂದ?
ಖಂಡಿತ.
ಭಕ್ತಾದಿಗಳು ಒಂದು 800,000 ಜನ ಆಗಿದ್ದಾರೆ.
800,000 ಜನ ಆದರು ಬೆಳಗ್ಗೆ ಒಂದು 6 ಗಂಟೆಯಿಂದಾನೆ.
ಹೌದು ಹೌದೌದು
ಈಗ ಇನ್ನೂ ಟೈಮು 8:30 ಆಗಿರ್ಬೋದಲ್ವಾ? ಇನ್ನು 10 ಗಂಟೆ ತನಕ ಇದೆ ಸೇವೆ.
ಹೌದು, 8:45 ಆಯಿತು. ಹೌದು.
ನಮ್ಮ ವಿನಾಯಕ ಗೆಳೆಯರ ಬಳಗ ಗೋಣಿಬೀಡಿಂದ ಬೆಳಿಗ್ಗೆನೆ ಟಿಫನ್ ಮತ್ತೆ ಕಾಫಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ ಇಲ್ಲೇ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ.
ಓಹೋ, ಹಾಂ ಹಾಂ. ಎಲ್ಲಿ? ಹಾಂ, ಆವರಣದಲ್ಲಿ.
ಮತ್ತೆ ಮಧ್ಯಾಹ್ನ ಊಟ ಮತ್ತೆ ಸಂಜೆ ಊಟ.
ಹಾಂ
ನಾಳೆ ಬೆಳಿಗ್ಗಿಂದ ಸಂಜೆವರೆಗೂ ನಮ್ಮ ವಿನಾಯಕ ಗೆಳೆಯರ ಬಳಗ ಗೋಣಿಬೀಡು ನಾವು ಬೆಳಿಗ್ಗೆ 6 ಗಂಟೆಯಿಂದಲೇ ಸೇವೆಯಲ್ಲಿ ನಿರತರಾಗಿರ್ತೀವಿ.
ಹಾಂ. ಓಡಾಡ್ಕೊಂಡು ಮಾಡ್ತಿದ್ದೀರಾ.
ಖಂಡಿತ ಖಂಡಿತ ಸರ್,
ಯಾರು ಈಗ ಅವ್ರ ಕೆಲಸ ಅವ್ರು ಮಾಡೋದೇ ಕಷ್ಟ ಅಂತಾರೆ, ನೀವು ಪಾಪ ಇವ್ರಿಗೊಂದು ಸೇವೆ ಮಾಡ್ತಿದ್ದೀರಾ.
ಖಂಡಿತ ಸರ್, ಖಂಡಿತ.
ಒಳ್ಳೇದಾಗ್ಲಿ ಅವ್ರಿಗೂ ಸಹ ನಿಮಗೂ ಸಹ. ಇದೇ ಥರ ಸೇವೆ ಮಾಡ್ತೇರಿ.
Okay sir, thank you.
ನಿಮ್ಮನ್ನು ನೋಡಿ ಇನ್ನೊಂದು 10 ಜನ ಮಾಡಲಿ, ಅದೇ ನಮ್ಮ ಖುಷಿ.
Okay sir, thank you.
ನಮ್ಮೂರು ಸ್ವಲ್ಪ ಬೆಳೆಯುತ್ತೆ. ಇಲ್ಲೊಂದು ಕಡೆ ಏನೋ ಸೇವೆ ಮಾಡ್ತಿದ್ದಾರೆ ಅನ್ಸುತ್ತೆ, ನೋಡೋಣ, ಮಾತಾಡ್ಸೋಣ. ಇದು ಸೇವೆ ಮಾಡ್ತಿರೋದಾ?
ಹಾಂ ಹೌದು, ಸೇವೆ ಮಾಡ್ತಿದ್ದೆ.
ಹಾಂ, ಖುಷಿ ಆಗತ್ತೆ ನೋಡೋಕ್ಕೆ.
Thank you sir.
ಹಾಂ ಹಾಂ. ನಿಮ್ದು ಊರಿದೆ ಜನ್ನಾಪುರನಾ?
ಇಲ್ಲ ಸರ್, ನಮ್ಮ ಸಕಲೇಶ್ಪುರ.
ಸಕಲೇಶ್ಪುರದಿಂದ ಬಂದು ಮಾಡ್ತಾಯಿದ್ದೀರಾ? ಓಹೋ,
ಫಸ್ಟ್ ಟೈಮ್ ಮಾಡ್ತಿರೋದು.
ಫಸ್ಟ್ ಟೈಮ್ ಮಾಡ್ತಿರೋದಾ? ನಿಮ್ಮ ಹೆಸರು ಅಣ್ಣ?
ವಸಂತ್ ಕುಮಾರ್ ಅಂತ ಸರ್.
ವಸಂತ್ ಕುಮಾರ್, ಸಕಲೇಶ್ಪುರನೇ.
ಹಾಂ ಸರ್.
ಅಲ್ಲಿಂದ ಬಂದು ಸೇವೆ ಮಾಡ್ತಿದ್ದೀರಾ ನೋಡಿ. ನಾನು ಇದೇ ಲೋಕಲ್ ಅಂದ್ಕೊಂಡೆ ನಾನು. ಪಾಪ ನೋಡಿ, ಗ್ಯಾಸು ಎಲ್ಲ ಹಿಡ್ಕೊಂಡು ಇಲ್ಲೇ ಬಿಸಿ ಮಾಡಿ ಕೊಡ್ತಿದ್ದಾರೆ. ಹಾಂ ಹಾಂ.
ಅಣ್ಣವ್ರಿಗೆಲ್ಲ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಮಂಜುನಾಥ.
ಭಗವಂತ ಅವ್ರಿಗೆ ಒಳ್ಳೇದು, ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಪ್ಪ.
ಕಾಫಿ ಹೇಗಿದೆಮ್ಮ? ಚೆನ್ನಾಗಿದ್ಯಾ? ಹೆಂಗಿತ್ತು ಕಾಫಿ? ಹೆಂಗಿತ್ತು ಸರ್? ಹೌದಾ? ಕಾಫಿ ಪುಡಿ ಅವ್ರದೇ ಅಂತೆ.
ಅವ್ರದೆಲ್ಲ ಗಿಡದ್ದು.
ಅಲ್ಲ, ಕಾಫಿ ಅವ್ರ ಗಿಡದ್ದೇ ಅಂತೆ. ಚೆನ್ನಾಗಿತ್ತಾ? Okay, thank you.
Super ಆಗಿದೆ, ಸೂಪರ್ ಆಗಿದೆ.
ತಗೊಂಡಿದ್ದೀವಿ, ಒಳ್ಳೇದಾಗ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ದು ಒಂದು ಆಶೀರ್ವಾದ ಇರ್ಲಿ.
ಹಾಂ, thank you.
Thank you, thank you.
Like.
Tea ಇಲ್ಲ, Coffee famous, ಕಾಫಿ ಲವರ್ಸ್ ಅಲ್ವಾ.
ಟೀಗಿಂತ coffee famous. coffee ನಾಡು ನಮ್ಮದು. ಕಾಫಿ ನಾಡು ಚಂದು ಇದಾರಲ್ಲ,
ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಇದೆ ಇದೆ ಊರು. ಚೆನ್ನಾಗಿದೆ ಸರ್ ನಿಮ್ಮದು ಕಾಫಿ ಪುಡಿ.
Thank you sir.
ಈ ಥರ ಸೇವೆ ಮಾಡಬೇಕು ಅಂತ ಮನಸ್ಸಿಗೆ ಹೇಗೆ ಬಂತು?
ನಾನು ಹೇಗೆಂದ್ರೆ ಲಾಸ್ಟ್ ಟೈಮು ಫಸ್ಟ್ ಟೈಮು ಇದು Padhayathre ನಾನು ಹೋದೆ.
ಹಾಂ,
Padhayathre ಹೋದಾಗ ನನಗೆ ತುಂಬ ಜನ ನಮಗೂ ಊಟ ಕೊಡೋರು, ನೀರು ಕೊಡೋರು, ಹಣ್ಣು ಕೊಡೋರು.
ಊಟ. ಯಾವ ರೂಟ್ ಹೋದ್ರಿ?
ನಾವು ನಮ್ಮ ಶಿರಡಿ ಘಾಟಿಂದ ಹೋದ್ವಿ. ನಾವು ಈ ರೋಡ್ ಬರಲಿಲ್ಲ.
ಶಿರಡಿ ಘಾಟಿಂದ ಹೋದ್ರಿ? ಹಾಂ ಹಾಂ.
ಅಲ್ಲಿಗೆ ತುಂಬ ಕಡಿಮೆ ಈ ಜನ ಹೋಗ್ತಾರೆ, ತುಂಬ ಕಡಿಮೆ ಅಲ್ಲಿ.
ಅಲ್ಲೂ ಜನ ಹೋಗ್ತಾರಾ? ಹಾಂ
ಇಲ್ಲಂದ್ರೆ ಫೆಸಿಲಿಟೀಸ್ ಜಾಸ್ತಿ ಇದೆ, ಫುಡ್ ಆಗಿರಲಿ ಅಥವಾ ಈಗ ಉಳ್ಕೊಳ್ಳೋದಕ್ಕೆ, ಸ್ಟೇ ಆಗೋದಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಅಂದ್ಬಿಟ್ಟು
ಹಾಂ ಹ್ಞೂ ಹ್ಞೂ ಹಾಂ ಹಾಂ. ಇದು ಎಷ್ಟು ದಿವಸ ಮಾಡ್ತಿದ್ದೀರಾ ಸೇವೆ?
ಮಾಡಿ ಇವತ್ತು ಸ್ಟಾರ್ಟ್ ಮಾಡಿದ್ದು.
ಹಾಂ.
ನೋಡೋಣ, ಒಂದು 2-3 ದಿವಸ ಮಾಡೋಣ ಅಂತ ಅನ್ಕೊಂಡಿದೀವಿ. ಹಾಂ ಹಾಂ,
ಓ ಪಾಪ, ದೇವ್ರು ಒಳ್ಳೇದು ಮಾಡಲಿ ಮಾತ್ರ ನಿಮಗೆ.
ನಮ್ಮ ಕೈಲಿ ದೊಡ್ಡದಾಗಿ ಕೊಡೋಕ್ಕಾಗಲ್ಲ, ನಮ್ಮ ಕೈಲಿ ಏನಿದೆ ಭಗವಂತ ಏನು ಕೊಟ್ಟಿದ್ದಾನೆ ಆ ಚೆನ್ನಾಗಿ ಕಂಚ ಅಂದ್ಬಿಟ್ಟು ಮಾಡ್ತೀವಿ ಸರ್ ಅಷ್ಟೇ.
ಹಾಂ, ಇದು ನೀವು ಎಷ್ಟು ಜನ ಬಂದಿದ್ದೀರಾ ಈಗ? ಪಾಪ ಸಕಲೇಶ್ಪುರದಿಂದ ಬಂದಿದ್ದೀರಾ, ಹತ್ತತ್ರ 30 ಕಿಲೋಮೀಟ್ರ್ ಇದೆ.
ಹೌದು, ಹಾಂ ಹಾಂ ಸರ್, ಹೌದು.
30 ಕಿಲೋಮೀಟ್ರಿಂದ ಬಂದು ಇಲ್ಲಿ ಈ ಥರ ಸೇವೆ ಮಾಡ್ತಾ ಇದ್ದೀರಾ.
ನಮ್ಮ ಇವರು ಹೇಳಿದೆ ನಮ್ಮ ಬ್ರದರ್ಸು
ಹಾಂ
ಅಕ್ಕಪಕ್ಕದವರು ಬನ್ನಿ ಅಂತ ತಕ್ಷಣ ಪಾಪ ಇಬ್ರು ಕಾಲೇಜಿಗೆ ಹೋಗುವಂಥವ್ರು ಇವತ್ತು ರಜೆ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ಹಾಂ
ಅದಕ್ಕೋಸ್ಕರನೇ ಎಲ್ಲ ನನಗೆ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಸೀದಾ ಬಂದರು.
ಹಾಂ ಹ್ಞೂ. ಅಲ್ಲಿಂದ ಕೆಲ್ಸಕ್ಕೆ ಪಾಪ ಒಳ್ಳೆ ಹೆಲ್ಪ್ ಮಾಡಬೇಕು.
ಹೌದು ಹೌದು.
ಗುಲಾಡ್ಕ ಮಾಡ್ತಿದ್ದಾರೆ.
ಚಿಂಟು Second PUC diploma engineering.
ಏನು ಓದ್ತಾ ಇರೋದು? Second PUC. ನೀವು? Diploma engineer. ಪಾಪ ಓದೋ ಹುಡುಗರು ಪಾಪ ರಜಾ ಹಾಕಿ ಬಂದು ಪಾಪ ಸೇವೆ ಮಾಡ್ತಿದ್ದಾರೆ. ಚೆನ್ನಾಗಿ ಓದಿ ಆಯ್ತಾ?
ಹೇಳಿದೆ ಪಾಪ ಏನು ಯೋಚನೆ ಮಾಡಲಿಲ್ಲ.
ಹಾಂ,
ಆಯ್ತು ನಾವು ಬರ್ತೀವಿ, ನಮ್ಮ ಕೈಲಿ ಎಷ್ಟು ಸಹಾಯ ಮಾಡಕ್ಕೆ ಅಷ್ಟು ಮಾಡ್ತೀವಿ ಅವ್ರು ಓಡ್ ಬಂದ್ಬಿಟ್ರು ಸರ್.
ನಾನು ಹೋಗ್ತಾ ನೋಡಿದೆ, ಯಾವುದೋ ಹೋಟ್ಲು ಮಾಡಿದ ಸುಮ್ಮನೆ ಅದೇ ನಾನು.
ಇಲ್ಲ ಇಲ್ಲ,
ಆಮೇಲೆ ಗೊತ್ತಾಯ್ತು ಸೇವೆ ಮಾಡ್ತಿದ್ದೀರಾ ಅಂತ.
ಹಾಂ,
ಅಲ್ಲಿಂದ ಬಂದು ಅಷ್ಟೆಲ್ಲ ಖರ್ಚು ಮಾಡ್ಕೊ ಬಂದು ಇಲ್ಲಿ ಈ ಥರ ಸೇವೆ ಮಾಡ್ತಿದ್ದಾರೆ. ನಿಮ್ಗೂ ಒಳ್ಳೇದಾಗ್ಲಿ, ನಿಮ್ಮ ಮನೆಗೂ ನಿಮ್ಮ ಮನೆಯವ್ರಿಗೆಲ್ಲರಿಗೂ.
thank you thank you thank you.
ಎಷ್ಟು ಒಳ್ಳೇದಾಗಬೇಕು ಅಂದ್ರೆ ಮತ್ತೆ ಮುಂದಿನ ಸತಿ ಬಂದ್ಬಿಟ್ಟು ಮತ್ತೊಂದು ಸತಿ ಮಾಡೋಣ ಅನ್ನಂಗಾಗಬೇಕು.
ದೇವರು ಹಾಂ ಹಾಂ ಹೌದು ಹೌದು.
ಅಷ್ಟಾಗ್ಲಿ ಅಂತ ದೇವ್ರಿಗೆ ಕೇಳ್ಕೊಳ್ತೀವಿ.
Thank you thank you sir, thank you.
ಎಲ್ಲ ಈ ಥರ ಮಾಡಿ ಪಾಪ ಅಲ್ಲಿಂದ ಬರೋರಿಗೂ ಸಮೇತ ಖುಷಿ ಆಗುತ್ತೆ. ನಿಮ್ಮೂರು?
ಬೆಂಗಳೂರು ಸರ್.
ಬೆಂಗಳೂರಿಂದ ಬರ್ತಾ ಇದ್ದೀರಾ? ಕಾಲೆಲ್ಲ ನೋವ್ತಾ ಇದೆಯಾ?
ಆಸ್ಪತ್ರೆಗೆ ಹೋಗೋ ತನಕ ಕಾಲು ನೋವು, ಕೈ ನೋವು
ಆಗ್ತಾ ಇರುತ್ತೆ ಕಾಲು ನೋವೆಲ್ಲ.
ಆದ್ರೂ ಹೊರ್ಟೋಯ್ತದೆ.
ಹಾಂ,
Dharmasthala ಕಂಡಟ್ಗೆ ಏನೂ ಇರಲ್ಲ.
ಏನಕ್ಕೆ ತೆಗಿತಿದ್ದೀರಾ?
ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ನಿಮಗೆ ಸಿಗುತ್ತಾ ಎಲ್ಲ ಕಡೆನೂ?
ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿ ಸಿಗ್ತದೆ.
ರೋಡ್ ಚಿಕ್ಕದು ನಮ್ಮ ಘಾಟಿ, ಹಾಗಾಗಿ ಒಂದು ಸೈಡ್ ಬಂದರೆ ಇನ್ನೊಂದು ಸೈಡ್ ಹೋಗೋಕ್ಕಾಗಲ್ಲ.
ಘಾಟಿ ಚಿಕ್ಕದು, ಇನ್ನು ದೊಡ್ಡದು ಮಾಡ್ತಾವ್ರೆ ಆಮೇಲೆ.
ರೋಡ್ ಮಾಡಿಸ್ಬೇಕು ನೀವು.
ಆಗಲ್ಲ, ಅಲ್ಲಿ ರೋಡ್ ಕರೆದ್ರೆ ಬಿದ್ದೋಗ್ಬಿಡುತ್ತೆ ಎಲ್ಲ ಬಂಡೆ ಎಲ್ಲ. ಅದಕ್ಕೆ ಆದಷ್ಟು ಹುಷಾರಾಗಿ ಹೋಗಿ ಅಂತ. ಹ್ಞೂ ಹ್ಞೂ. ನಿಮ್ದು ಅಣ್ಣ ಏನೇನು ಸೇಲ್ ಆಗ್ತಿದೆ?
ಜಾಸ್ತಿ ಇದೆ ಟೀ ಕಾಫಿ ಮಾತ್ರ.
ಟೀ ಕಾಫಿ ಇದೆಲ್ಲ
ಎಳ್ನೀರೆಲ್ಲ ಕಮ್ಮಿನೇ.
ಕಮ್ಮಿ ಹಂಗಂತ ಬಿಸಿಲು ಹೊತ್ತಲ್ಲೇ.
ಅಕ್ಕ
ಯಾವ ಊರಣ್ಣ ನಿಮ್ಮದು?
ಹಾಸನ್.
ಹಾಸನ್.
ಯಾವ ಊರಕ್ಕ ನಿಮ್ಮದು? ಹಾಂ, ಕುಶಾಲನಗರ.
ವಿತೌಟ್ ಪರ್ಮಿಷನ್ ಯಾಕೆ ತಗೊಂತಿದ್ರೆ ವಿಡಿಯೋ?
ಅವ್ರು ಕಟ್ ಮಾಡ್ತಾರೆ. ಹ್ಞೂ.
ಶಿವನ್ ಸ್ಮರಣೆ ಮಾಡ್ಕೊಂಡು ಹೋಗ್ತಾ ಇರೋದು.
ಇಲ್ಲಿ ನೀರ್ಗಂಡೆಯಲ್ಲಿ ಫುಲ್ ಫ್ರೀ ಇರುತ್ತೆ ಎಲ್ಲರೂ. ಇದು ಕಾಫಿ ಕ್ಯೂರಿಂಗ್ ಇದೆ.
ಕಾಫಿ ಕ್ಯೂರಿಂಗಲ್ಲಿ.
ಹಾಂ, ಅಲ್ಲೆಲ್ಲ ಫ್ರೀ ಇರುತ್ತೆ ಫುಲ್ ಊಟ, ತಿಂಡಿ, ಮಸಾಜು, ಮೆಡಿಸಿನ್ ಎಲ್ಲ.
ಹಾಂ, ಹೌದಲ್ಲ ಅವರಿಗೆ ಒಬ್ಬ ಒಳ್ಳೇದದು. Padhayathre ತಮಾಷೆ ಮಾಡಿದ್ದಾರೆ ಈಗ. ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ, ನಮ್ಮ ಪರ್ಮಿಷನ್ ಇಲ್ದಲೆ ಅಂತ. ಹಾಂ, ಮುಂಚೆ ಹೋದ್ರಲ್ಲ ಅವ್ರು ಹಂಗೆ ಕೇಳಿದ್ದು, ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ, ವಿತೌಟ್ ಪರ್ಮಿಷನ್. ಅದೇ ಅದು ಇಂಗ್ಲೀಷ್ ಬೇರೆ. ಬೆಂಗಳೂರು. ಸುಸ್ತಾಯ್ತಾ?
ಅದೆಲ್ಲ ಪರವಾಗಿಲ್ಲ, ಎಲ್ಲ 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 ಅಪ್ಪನ ಆಶೀರ್ವಾದ.
ಹಾಂ, ಏನು ಉದ್ದೇಶದಿಂದ ಹೋಗ್ತಿರೋದು?
ಮತ್ತೆ ನಮಗೂ ಒಳ್ಳೇದಾಗಲಿ, ನಮ್ಮ ಹುಡುಗರಿಗೆಲ್ಲ ಒಳ್ಳೆ ಬುದ್ಧಿ ಕೊಡಲಿ.
ಎಷ್ಟನೇ ವರ್ಷ ಹೋಗ್ತಿರೋದು?
ಇದು ನಮ್ಮದು 18, ಇವ್ರು ನಮ್ಮ ಗುರುಸ್ವಾಮಿ 20, ಅವರು 13 ವರ್ಷ.
20. ಓ, ಗೊತ್ತೇ ಆಗಲ್ಲ, 13 ವರ್ಷಕ್ಕೆ ಹೋಗ್ತಾ ಇದ್ರಿ ನೀವು. ಸರ್, ಈಗ ಹೋಗ್ಬೇಕು ಅಂದರೆ ಏನಂತ ತಗೊಂಡು ಹೋಗ್ಬೇಕು?
ಬೆಡ್ಶೀಟು, ಒಂದು 3 ಜೊತೆ ಬಟ್ಟೆ
ಹಾಂ, ನಿದ್ದೆ ಎಲ್ಲ ಎಲ್ಲಿ ಮಾಡ್ತೀರಾ?
ಸರ್. ಬಿಸಿಲು ಬಂದರೆ ನಿಜ ಮಾಡಿಬಿಡ್ತೀವಿ, ತಂಪೊತ್ತಲ್ಲಿ ನಡ್ಕೊಂಡು ಕಡೆ ನಮಗೆ 35 ಕಿಲೋಮೀಟರ್ಸ್
ಹಾಂ ಹಾಂ, 35 ಕಿಲೋಮೀಟ್ರ್ ವಾಕ್ ಮಾಡ್ತೀರಾ? ನಾವು ಸುಸ್ತೆಲ್ಲ ಆಗುತ್ತಾ?
ಹಾಗೆ ಆಗುತ್ತಲ್ಲ ಸರ್, ದೇವರೇ ಅಲ್ವ ನಮಗೆಲ್ಲ.
ಆವಾಗ ಅವಾಗ ಏನು ಮಾಡ್ತೀರಾ, ಕೂತ್ಬಿಡ್ತೀರಾ?
ಹಾಂ,
ಹಾಂ, ಆಕೃತ ಅಂತ. ಓಕೆ ಸರ್, ಹುಷಾರು, ಒಳ್ಳೇದಾಗಲಿ.
ಹಾಂ, thank you sir.
ಹೋಗ್ಲಿ, ಬಾಯ್ ಬಾಯ್.
ಹಾಸನ್.
ಹಾಸನಿಂದ ಬರ್ತಾ ಇದ್ದೀರಿ. ಯಾವತ್ತು ಹೊರಟ್ರಿ?
ನಿನ್ನೆ.
ನಿನ್ನೆ ಹೊರಟ್ರಾ? ನಿನ್ನೆ ಹೊರಟು ಇವತ್ತು ಬರ್ತಾ ಇದ್ದೀರಾ?
ಆರೋಗ್ಯ ಚೆನ್ನಾಗಿರ್ಬೇಕು, ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಪಾದಯಾತ್ರೆಗೆ ಬನ್ನಿ.
ಹಾಂ
ವರ್ಷದಲ್ಲಿ 3 ದಿನದ ಜವಾಬ್ದಾರಿ ಮಾತ್ರ ನಿಮ್ದು, ವರ್ಷದ ಇಡೀ ಜವಾಬ್ದಾರಿ ಬಂದು ಮಂಜುನಾಥ ಸ್ವಾಮಿ.
ಹಾಂ, ಮಂಜುನಾಥ ಸ್ವಾಮಿ.
ದಿನನಿತ್ಯದ ಉಡುಪುಗಳು, ಬೆಡ್ಶೀಟ್ ಅಂಥದ್ದೇನಾದ್ರು ಒಂದೊಂದು ತಂದ್ರೆ ಸಾಕಷ್ಟು.
ಹಾಂ ಹಾಂ,
ಸ್ನಾನ ಗಿನ ಮಾಡ್ಬೇಕು ಅಂದ್ರೆ ಹೋಗೋ ದಾರಿಲಿ ಎಲ್ಲಾರು ಕೂಡ ಹೊಳೆ ಇರತ್ತೆ.
ಹಳ್ಳ ಒಳ್ಳೆ
ಅಂಡ್ ಅಂದ್ರೆ ಪಾದಯಾತ್ರಿಗಳಿಗೆ ಅಂತಾನೆ ಕಂಪ್ಲೀಟ್ಲಿ ಎಲ್ಲಾ ತರದ ವ್ಯವಸ್ಥೆಗಳನ್ನು ಕೂಡ ಮಾಡಿರ್ತಾರೆ.
ಮಾಡಿರ್ತಾರಾ? Okay okay.
So ಹಾಗಾಗಿ ಏನೂ ತೊಂದರೆ ಇಲ್ಲ, ಊಟಕ್ಕಾಗಿರ್ಬೋದು, ತಿಂಡಿಗಾಗಿರ್ಬೋದು, ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ.
ಹ್ಞೂ, ತಿಪ್ಟೂರಿಗೆ ನಡ್ಕೊ ಬರ್ತಾ ಇದ್ದೀರಾ ಪಾಪು ಕರ್ಕೊಂಡು? ಪಾಪ ನೀವು ಹೋಗೋದೇ ಕಷ್ಟ.
Coffee tea, coffee tea.
ಮಾಡಿ ಮಾಡಿ. ನಮ್ಮದು ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ, ಇಲ್ಲೇ ಲೋಕಲ್.
Bhairapura, ಇಲ್ಲಿ ಬಾಗೇಶ್ವರ ಭೈರಾಪುರ, ಅರಸೀಕೆರೆ ಟು ಹಾಸನ್ ಮಧ್ಯ.
Bhairapura ಎಲ್ಲಿ? ಬಾಗೇಶ್, ಅರಸೀಕೆರೆ ಹಾಸನ್ ಮಧ್ಯ. ಹಾಂ, ಹುಷಾರು, ಒಳ್ಳೇದಾಗ್ಲಿ.
ನಮ್ಮ ಮಧುಗಿರಿ ಸ್ವಾಮಿ.
ಮಧುಗಿರಿ ಅಲ್ಲಿಂದ ಬಂದ್ರಾ? ಯಾವತ್ತು ಹೊರಟ್ರಿ?
ನಾವು ಶುಕ್ರವಾರ 3 ಗಂಟೆ ಹೊರಟ್ವಿ.
ಹಾಸನ್. ಹಾಂ, ದುದ್ದ. ಹಾಂ, Padhayathre ಮಾತ್ರ. KR Pete, Mandya, Ambareesh ಅಣ್ಣನೂರು. ಬೆಂಗಳೂರಿಂದ ಬರ್ತಾ ಇದ್ದೀರಾ? ಏನು ಹೆಸರು ಮಗ ನಿಂದು?
ಲಿಖಿತ್.
ಲಿಖಿತ್. ಎಷ್ಟು ವರ್ಷ?
ಇವಾಗ 15.
15. ಈ ವರ್ಷ ಫಸ್ಟ್ ಹೋಗ್ತಿರೋದಾ?
ಇಲ್ಲ, ಎರಡು.
ಎರಡನೇ ವರ್ಷ ಹೋಗ್ತಿರೋದಾ? ಒಳ್ಳೇದಾಗ್ಲಿ ಮಗ, ಹೋಗ್ಬನ್ನಿ, ಬಾಯ್.
ನಮ್ಮ Dharmasthala ದ ಮಂಜುನಾಥೇಶ್ವರ ನಿಮಗೂ ಚಾನಲ್ ಅವ್ರಿಗೂ ಒಳ್ಳೇದು ಮಾಡಲಿ.
ಓಕೆ.
ಸರ್ವೇ ಜನ ಸುಖಿನೋ ಭವಂತು ಸರ್.